ದೋಸ್ತಿ ಸರ್ಕಾರಕ್ಕೆ ಬಿಗ್ ಶಾಕ್. ಇಬ್ಬರು ಪಕ್ಷೇತರ ಶಾಸಕರು ಬೆಂಬಲವನ್ನ ವಾಪಸ್ ಪಡೆದಿದ್ದಾರೆ. Congress JDS ನೇತೃತ್ವದ ದೋಸ್ತಿ ಸರ್ಕಾರಕ್ಕೆ ಸಂಕ್ರಾಂತಿ ಹಬ್ಬದ ದಿನವೇ ದೊಡ್ಡ ಆಘಾತವಾಗಿದೆ. ರಾಣೆಬೆನ್ನೂರು ಕ್ಷೇತ್ರದ ಪಕ್ಷೇತರ ಶಾಸಕ ಹಾಗೆ ಮಾಜಿ ಅರಣ್ಯ ಸಚಿವ ಆರ್ ಶಂಕರ್ ಹಾಗೆ ಮುಳಬಾಗಿಲು ಕ್ಷೇತ್ರದ ಶಾಸಕ ಎಚ್ ನಾಗೇಶ್ ದೋಸ್ತಿ ಸರ್ಕಾರಕ್ಕೆ ಕೊಟ್ಟಿರೋ ಬೆಂಬಲವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಇವತ್ತು ಮಕರ ಸಂಕ್ರಾಂತಿ ಹಬ್ಬ, ಇವತ್ತೇ ನಮ್ಮ ಸರ್ಕಾರವನ್ನ ಬದಲಿಸೋಕೆ ಹೊರಟಿದ್ದೀನಿ ಅಂತ ಆರ್ ಶಂಕರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರ್ ಶಂಕರ್ ರಾಣೆಬೆನ್ನೂರು ಕ್ಷೇತ್ರದ ಪಕ್ಷೇತರ ಶಾಸಕರು. ಇಬ್ಬರು ಪಕ್ಷೇತರ ಶಾಸಕರು ಮೈತ್ರಿ ಸರ್ಕಾರಕ್ಕೆ ಕೊಟ್ಟಂತಹ ಒಂದು ಬೆಂಬಲವನ್ನ ಈಗ ವಾಪಸ್ ಪಡ್ಕೊಂಡಿದ್ದಾರೆ. ಇದರಿಂದ ಎಲ್ಲೋ ಒಂದು ಕಡೆ ಮೈತ್ರಿ ಸರ್ಕಾರ ಬೀಳುವಂತಹ ಒಂದು ಸೂಚನೆ ಕೊಡ್ತದ್ಯಾ ಅನ್ನೋ ಅನುಮಾನ ದಟ್ಟವಾಗಿದೆ. ಮೈತ್ರಿ ಸರ್ಕಾರ ಬರೀ ಆಶ್ವಾಸನೆಯನ್ನೇ ಕೊಡ್ತದೆ, ಇದಕ್ಕಿಂತ BJP ಸರ್ಕಾರನೇ ವಾಸಿ ಅಂತ ಈ ಇಬ್ಬರು ಪಕ್ಷೇತರ ಶಾಸಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅಭಿವೃದ್ಧಿ ಬಗ್ಗೆ ಕ್ಷೇತ್ರದ ಜನರು ಈ ಶಾಸಕರನ್ನ ಪ್ರಶ್ನೆ ಮಾಡ್ತಿರೋ ಕಾರಣಕ್ಕೆ ಯಾವುದೇ ರೀತಿ ಉತ್ತರ ಇಲ್ಲದೆ ಇರೋದ್ರಿಂದ ಮೈತ್ರಿ ಸರ್ಕಾರದ ಮೇಲೆ ಬೇಸತ್ತು ಇಂಥ ಒಂದು ನಿರ್ಧಾರವನ್ನ ತಗೊಂಡಿದ್ದೀವಿ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಜೊತೆಗೆ ಇವ್ರು ಹೇಳ್ತಿರೋದು ಅನುದಾನನೂ ಸಿಗ್ತಿಲ್ಲ, ಅವರ ಯಾವುದೇ ಒಂದು ಮಾತಿಗೂ ಕೂಡ ಸ್ಪಂದನೆ ಸಿಗ್ತಿಲ್ಲ, ಕ್ಷೇತ್ರಕ್ಕೆ ಅನುದಾನನೂ ಕೊಡ್ತಿಲ್ಲ, ಅವರ ಬೇಡಿಕೆ ಯಾವುದೇ ಒಂದು ಈಡೇರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇದೀಗ ಈ ಪಕ್ಷೇತರ ಶಾಸಕರು ಬೆಂಬಲವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಮುಂಬೈನಲ್ಲಿ ಮುಳಬಾಗಿಲು ಪಕ್ಷೇತರ ಶಾಸಕ ನಾಗೇಶ್ ಹಾಗೆ ಆರ್ ಶಂಕರ್ ಅವರು ಇಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಆಪರೇಷನ್ ಕಮಲ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾದಂಗಾಗಿದೆ. ಒಟ್ಟಾರೆ ಈಗಾಗ್ಲೇ ಹಲವಾರು Congress ನ ಶಾಸಕರು ಮುಂಬೈನಲ್ಲಿ ಬೀಡ್ಬಿಟ್ಟಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಇತ್ತು. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಅವ್ರನ್ನೆಲ್ಲ ವಾಪಸ್ ಕರೆತರೋದಾಗಿ ಮುಂಬೈಗೆ ಕೂಡ ಹೊರಟಿದ್ರು. ಇಂಥ ಒಂದು ಟೈಮ್ನಲ್ಲಿ ಈ ಇಬ್ಬರು ಪಕ್ಷೇತರ ಶಾಸಕರು ಮೈತ್ರಿ ಸರ್ಕಾರಕ್ಕೆ ಕೊಟ್ಟಂತಹ ಬೆಂಬಲವನ್ನ ವಾಪಸ್ ಪಡ್ಕೊಂಡಿದ್ರಿಂದ ಮುಂದೆ ಏನಾಗುತ್ತೆ ಅನ್ನೋ ಒಂದು ಆತಂಕ ನಿಜಕ್ಕೂ ಎಲ್ರನ್ನೂ ಕಾಡ್ತಿದೆ. ಇನ್ನೊಂದು ವಿಷಯ ಅಂದ್ರೆ ಇದೀಗ ಎಲ್ರೂ ಹೇಳ್ತಿರೋದು ಸರ್ಕಾರದ ಪತನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ ಅಂತ. ಈಗ ಮೈತ್ರಿ ಸರ್ಕಾರದಲ್ಲಿ ನೂರ ಇಪ್ಪತ್ತರ ಬಲ ನೂರ ಹದಿನೆಂಟಕ್ಕೆ ಇಳಿದಂಗಾಯ್ತು. ಇಬ್ಬರು ಪಕ್ಷೇತರ ಶಾಸಕರು ಇದೀಗ ಬೆಂಬಲವನ್ನ ವಾಪಸ್ ಪಡೆದ್ರಿಂದ ಮೈತ್ರಿ ಸರ್ಕಾರಕ್ಕೆ ಇದು ನಿಜಕ್ಕೂ ಆಘಾತಕಾರಿ ಸುದ್ದಿನೇ. ಇದ್ರ ಬಗ್ಗೆ ನಮ್ಮ Congress ನಾಯಕರು ಏನೇನ್ ಹೇಳ್ತಾರೆ ಅನ್ನೋದು ಕಾದ್ ನೋಡ್ಬೇಕು.